ನಮಸ್ಕಾರ. SSLC ಪರೀಕ್ಷೆ 2024ರ ಫಲಿತಾಂಶ ಪ್ರಕಟವಾಗಿರುವಂಥದ್ದು. ಈಗ ಉತ್ತರ ಪತ್ರಿಕೆಯ ಸ್ಕ್ಯಾನ್ ಕಾಪಿ ಅಥವಾ ಜಿರಾಕ್ಸ್ ಪ್ರತಿಯನ್ನ ಹೇಗೆ ಪಡೆದುಕೊಳ್ಳುವುದು, ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಡು ಬರೋಣ. ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಫೀ ಎಷ್ಟಿರುತ್ತೆ ಮತ್ತು ದಿನಾಂಕಗಳು ಯಾವಾಗ ಇವೆ ಅನ್ನೋದನ್ನ ನೋಡ್ಕೊಂಡು ಬಂದಿದ್ದೇವೆ. ಇದನ್ನು ಪಡೆದುಕೊಳ್ಳುವುದಕ್ಕಾಗಿ ಈ ಒಂದು ವೆಬ್ಸೈಟ್ಗೆ ಬರಬೇಕಾಗಿರುವಂಥದ್ದು kseab.karnataka.gov.in. ಈ ಒಂದು ವೆಬ್ಸೈಟ್ಗೆ ಬಂದಾದ ನಂತರ ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಇಲ್ಲಿ ನ್ಯೂಸ್ ಫ್ಲಾಶ್ ಆಗ್ತಾ ಇರುವಂತದನ್ನ ನೀವು ಗಮನಿಸುವಂತದ್ದಾಗಿರುತ್ತೆ. ಈ ಫ್ಲಾಶ್ ಆಗುವಂತ ನ್ಯೂಸ್ ನಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಾ, SSLC scan ಕಾಪಿಗೆ ಸಂಬಂಧಿಸಿದಂತನೂ ಸಹ ಇಲ್ಲಿ ಬರುವಂತದ್ದು. ಇಲ್ಲಿ ನೀವು ರೀಡ್ ಮೋರ್ ಅಂತನೂ ಸಹ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡ್ಕೊಳ್ಬಹುದಾಗಿದೆ. Click here for SSLC examination result ಗೆ ಸಂಬಂಧಿಸಿದಂತೆ, click here for apply, download photo copy and retotalling ಗೆ ಸಂಬಂಧಿಸಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬಹುದು. ಇದನ್ನು ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಬರುವಂತದ್ದಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಹೋಮ್ ಇದೆ, how to apply ಇದೆ, ಆನ್ಲೈನ್ ಅಪ್ಲಿಕೇಶನ್ ಇದೆ, ಚೇಂಜ್ ಮೊಬೈಲ್ ನಂಬರ್ ಇರುವಂತದ್ದು, ಪೇಮೆಂಟ್ ಸ್ಟೇಟಸ್ ಇರುವಂತದ್ದು, ಅಪ್ಲಿಕೇಶನ್ ಸ್ಟೇಟಸ್ ಇರುವಂತದ್ದು, ಕಾಂಟ್ಯಾಕ್ಟ್ ಅಸ್ ಇರುವಂತದ್ದು, ಇದಿಷ್ಟು ಮಾಹಿತಿ ಇರುವಂತದ್ದು. ಇಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂತದ್ದು SSLC 2024 examination 1ಗೆ ಸಂಬಂಧಿಸಿದಂತೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂತದ್ದು. ಇಲ್ಲಿ ವಿದ್ಯಾರ್ಥಿಗಳು ತಾವೇ ಅರ್ಜಿ ಸಲ್ಲಿಸಬಹುದಾಗಿರುವಂತಹ, ವಿದ್ಯಾರ್ಥಿಗಳಾಗಿರ್ಲಿ ಅಥವಾ ಪಾಲಕರಾಗಿರ್ಲಿ ತಾವೇ ಅರ್ಜಿ ಸಲ್ಲಿಸಬಹುದಾಗಿರುವಂತದ್ದು. ಇಲ್ಲಿ ಶಾಲೆಗೆ ಹೋಗುವಂತ ಆಯಾ ಶಾಲೆಗಳಿಗೆ ಹೋಗಿ ಮುಖ್ಯ ಗುರುಗಳು ಅಥವಾ ಶಾಲೆಯ ಆಡಳಿತ ಮಂಡಳಿಯಿಂದ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇರುವುದಿಲ್ಲ. ತಾವೇ ತಮ್ಮ ಮೊಬೈಲ್ನಲ್ಲಿ ತಮ್ಮ ಮನೆಯಲ್ಲೇ ಅರ್ಜಿ ಸಲ್ಲಿಸುವುದಕ್ಕೆ ಸಾಧ್ಯವಿರುವಂತದ್ದಾಗಿರುತ್ತದೆ. ಇಲ್ಲಿ ದಿನಾಂಕಗಳನ್ನು ಕೊಟ್ಟಿರುವಂತದ್ದಾಗಿದೆ. Commencement of receiving of online application ಸ್ವೀಕರಿಸುವಂತ ದಿನಾಂಕ 9/5/2024ರಿಂದ ಪ್ರಾರಂಭವಾಗಿರುವಂತದ್ದು. ಅಪ್ಲಿಕೇಶನ್ ಸ್ವೀಕರಿಸುವಂತ ಕೊನೆಯ ದಿನಾಂಕ closure of receiving of online application ಇರುವಂತದ್ದು ಕೊನೆಯ ದಿನಾಂಕ 16/5/2024 ಇರುವಂತದ್ದು. Commencement of receiving of online application for retotalling ಪ್ರಾರಂಭವಾಗುವಂಥದ್ದು 13/5ರಿಂದ ಪ್ರಾರಂಭವಾಗ್ತದೆ. Closure of receiving of online application retotalling, ಇಲ್ಲಿ ರೀಟೋಟಲಿಂಗ್ ಕ್ಲೋಸ್ ಆಗುವಂಥದ್ದು 22/5 ಇರುವಂತದ್ದಾಗಿದೆ. Commencement of receiving of online application for revaluation ಪ್ರಾರಂಭವಾಗುವಂಥದ್ದು 13/5/2024ರಿಂದ, ಇದು ಕ್ಲೋಸ್ ಆಗುವಂಥದ್ದು 22/5/2024ಕ್ಕೆ ಕ್ಲೋಸ್ ಆಗುವಂಥದ್ದು ಆಗಿದೆ. ಈ ರೀತಿಯಾಗಿ ಇಲ್ಲಿ ಮಾಹಿತಿ ಇರುವಂತದ್ದಾಗಿದೆ. ನೀವು ಇದರ ಒಂದು ಸ್ಕ್ಯಾನ್ ಕಾಪಿಯನ್ನ ಮೊದಲು ಕಡ್ಡಾಯವಾಗಿ ಪಡೆದುಕೊಳ್ಬೇಕಾಗಿರುವಂಥದ್ದು. ಸ್ಕ್ಯಾನ್ ಕಾಪಿ ಪಡೆದ ನಂತರ ರೀಟೋಟಲಿಂಗು ಅಥವಾ ರಿವ್ಯಾಲ್ಯೂಯೇಷನ್ ಎರಡಕ್ಕೂ ಸಹ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶ ಇರುವಂತದ್ದು. ಒಂದು ವೇಳೆ ಅಂಕಗಳ ಕೌಂಟಿಂಗ್ ನಲ್ಲಿ ವ್ಯತ್ಯಾಸ ಇದ್ದಲ್ಲಿ ರೀಟೋಟಲಿಂಗ್ ಹಾಕ್ಬೋದು. ರೀಟೋಟಲಿಂಗ್ ಗೆ ಫೀ ಇರೋದಿಲ್ಲ, ರಿವ್ಯಾಲ್ಯೂಯೇಷನ್ ಗೆ ಫೀ ಇರುತ್ತೆ. ಫೀ ಎಷ್ಟಿರುತ್ತೆ ಅನ್ನೋದನ್ನ ನಾವು ಹಿಂದಿನ ವಿಡಿಯೋದಲ್ಲಿ ನೋಡ್ಕೊಂಡು ಬಂದ್ವಿ. ಈಗ ಏನ್ ಮಾಡ್ಬೇಕಾಗಿರುವಂತದ್ದು, ಆನ್ಲೈನ್ ಅಪ್ಲಿಕೇಶನ್ ಅಂತ ಹೇಳಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುತ್ತೆ. ಇಲ್ಲಿ ಕ್ಲಿಕ್ ಮಾಡಿಕೊಂಡಾದ ನಂತರ ಈ ರೀತಿಯಾಗಿ ನೆಕ್ಸ್ಟ್ ಓಪನ್ ಆಗುವಂತಾಗಿರುತ್ತೆ. ಈ ವೆಬ್ಸೈಟ್ ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಸಹ ಹಾಕಿರ್ತೇನೆ, ನೀವು ಚೆಕ್ ಮಾಡ್ಕೊಳ್ಬಹುದು ಅಥವಾ ನೇರವಾಗಿ ಸರ್ಚ್ ಸಹ ಮಾಡ್ಕೊಳ್ಬಹುದು. ಇಲ್ಲಿ ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ ಅಂತ ಇರುವಂತದ್ದು ಎರಡು ಆಪ್ಷನ್ ಅನ್ನು ನೀವು ಗಮನಿಸ್ತೀರಾ. ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ ಇರುವಂತದ್ದು click here to Know the status of application. Application status ನೋಡುವುದಕ್ಕೆ, ಡೌನ್ಲೋಡ್ ಮಾಡಿಕೊಳ್ಳುವುದಕ್ಕಾಗಿ ಇಲ್ಲಿ ಬಂದು ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ಮೊದಲು ಅರ್ಜಿ ಸಲ್ಲಿಸಬೇಕಾಗಿರುವಂಥದ್ದು. ಅರ್ಜಿ ಸಲ್ಲಿಸಾದ ನಂತರ ನೆಕ್ಸ್ಟ್ 1-2 ಡೇಸ್ ಬಿಟ್ಟು ನೆಕ್ಸ್ಟ್ ಇಲ್ಲಿ ಫೋಟೋ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ. ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಹಾಕಿ ಡೌನ್ಲೋಡ್ ಮಾಡ್ಕೊಳ್ಬಹುದಾಗಿರುತ್ತೆ. ಇಲ್ಲಿ ಅಪ್ಲಿಕೇಶನ್ ಫಾರ್ ಫೋಟೋ ಕಾಪಿ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾದ ನಂತರ ಈ ರೀತಿಯಾಗಿ ಓಪನ್ ಆಗುವಂತದ್ದಾಗಿ. ಇಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದು ಬಹಳ ಸಿಂಪಲ್ ಇದೆ, ಏನು ಬೇಕಾಗಿಲ್ಲ. Enter the SSLC registration number. ಇಲ್ಲಿ SSLC register number ಅನ್ನ ಎಂಟರ್ ಮಾಡ್ಬೇಕಾಗಿರುವಂತದ್ದು ಅಷ್ಟೇ. ಎಂಟರ್ ಮಾಡಿ ವೇವ್ ಅನ್ಬೇಕಾಗಿರುವಂತದ್ದು. ಇಲ್ಲಿ ನಿಮ್ಮ ಒಂದು SSLC register number ಏನಿರ್ತದೆ ಅದನ್ನ ಎಂಟರ್ ಮಾಡಿ ವೇವ್ ಅಂತ ಹೇಳಿ ಕ್ಲಿಕ್ ಮಾಡ್ಬೇಕಾಗಿರುವಂತದ್ದು. ನಾನು ಇಲ್ಲಿ SSLC register number ಅನ್ನ ಎಂಟರ್ ಮಾಡಿ ವೇವ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ನೋಡ್ಕೊಳ್ಬಹುದು. ನೀವು ಸಹ ನಿಮ್ಮ ರಿಜಿಸ್ಟರ್ ನಂಬರ್ ಅನ್ನ ಎಂಟ್ರಿ ಮಾಡಿ ನೀವು ವೇವ್ ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಡೀಟೇಲ್ಸ್ ಎಲ್ಲ ಓಪನ್ ಆಗುವಂತದ್ದಾಗಿರ್ತದೆ. ಯಾವ ಒಂದು ಸಬ್ಜೆಕ್ಟ್ಗೆ ನೀವು ಇದು ಸ್ಕ್ಯಾನ್ ಕಾಪಿ ಪಡ್ಕೊಳ್ಬೇಕಂತ ಇದ್ರೆ ಅದನ್ನ ಪಡ್ಕೊಳ್ಬಹುದಾಗಿರುವಂಥದ್ದು. ನಾನೀಗ ಎಂಟರ್ ಮಾಡ್ತೀನಿ. ಸ್ವಲ್ಪ ನಾನು ಹೈಡ್ ಮಾಡಿರ್ತೇನೆ, ನೀವು ನಂಬರ್ ಅನ್ನ ಎಂಟರ್ ಮಾಡ್ಕೊಳ್ಬಹುದಾಗಿರುವಂತದ್ದು ಆಗಿದೆ. ಇಲ್ಲಿ ನೀವು ರಿಜಿಸ್ಟರ್ ನಂಬರ್ ಅನ್ನ ಎಂಟರ್ ಮಾಡಿ ವೇವ್ ಅಂತ ಹೇಳಿ ಕ್ಲಿಕ್ ಮಾಡಿ ಆದ ನಂತರ ಇಲ್ಲಿ ಏನ್ ಬರ್ತದೆ, ಕರೆಂಟ್ ಇಯರ್ ಅಂಡ್ ಸೆಷನ್ಗೆ ಸಂಬಂಧಿಸಿದಂತೆ candidate name, mother name, school code, application for photo copy ಅಂತ ಹೇಳಿರುವಂತದ್ದು, ಫಾದರ್ ನೇಮ್ ಇದೆ, ಸೆಂಟರ್ ಕೋಡ್ ಇರುವಂತದ್ದಾಗಿರ್ತದೆ, ಟೋಟಲ್ ಮಾರ್ಕ್ಸ್ ಎಷ್ಟಿವೆ ಅನ್ನೋದು ಇಲ್ಲೆಲ್ಲ ಮಾಹಿತಿ ಇರುವಂತದ್ದಾಗಿದೆ. ನಿಮ್ಗೆ ಇಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ಬ್ಲರ್ ಮಾಡಿದೆ, ಅದಲ್ಲಿ ನೀವೇ ನೋಡ್ಕೊಳ್ಬಹುದಾಗಿರುತ್ತೆ. ನೀವು ಅಪ್ಲಿಕೇಶನ್ ಹಾಕ್ತಾ ಇರುವಂತಹ ಸಂದರ್ಭದಲ್ಲಿ ನೋಡ್ಕೊಳ್ಬಹುದಾಗಿರುವಂತದ್ದು. ಇದು ಆದ ನಂತರ ಈಗ ನಾವು ಮುಖ್ಯವಾಗಿರುವಂತಹ ವಿಷಯಕ್ಕೆ ಬರಬೇಕಾಗಿರುವಂತದ್ದು ಇಲ್ಲಿ ಕೆಳಗಡೆ ಬರ್ತಾ ಇದೆ. ಈಗ ನಾವು ಇಲ್ಲಿ ಮುಖ್ಯವಾಗಿರುವಂತಹ ವಿಷಯಕ್ಕೆ ಬಂದಿರುವಂತದ್ದು ಏನಿದೆ, ಇಲ್ಲಿ ಸಬ್ಜೆಕ್ಟ್ ಇರುವಂತದ್ದಾಗಿದೆ. ಸಬ್ಜೆಕ್ಟ್ ಕೋಡು ಯಾವ್ಯಾವ ಸಬ್ಜೆಕ್ಟ್ ಕೋಡ್ ಇದೆ ಇರುವಂತದ್ದಾಗಿರ್ತದೆ. ಇಲ್ಲಿ ಎಷ್ಟು ಅಂಕಗಳು ಬಂದಿವೆ, ಇಂಟರ್ನಲ್ ಮಾರ್ಕ್ಸ್ ಎಷ್ಟು, ಸಬ್ಜೆಕ್ಟ್ ವೈಸ್ ರಿಸಲ್ಟ್ ಏನಾಗಿದೆ, ಪಾಸು ಫೇಲು ಸಂಬಂಧಿಸಿದಂತೆ ಇರುವಂತದ್ದಾಗಿರ್ತದೆ. ಇಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದು ಸಿಂಪಲ್ ಆಗಿದೆ. ಸೆಲೆಕ್ಟ್ ಸಬ್ಜೆಕ್ಟ್ಸ್, ಯಾವ ಒಂದು ಸಬ್ಜೆಕ್ಟ್ ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ, ಯಾವ ವ್ಯತ್ಯಾಸ ಆಗಿದೆ ಅಂತ ಹೇಳಿ. ಇಲ್ಲಿ ಉದಾಹರಣೆಯಾಗಿ ಈ ಒಂದು ಸಬ್ಜೆಕ್ಟ್ಗೆ ಅಂಕಗಳು ಕಡಿಮೆ ಬಂದಿವೆ ಅಥವಾ ನಾವು ಇದ್ರ ಸ್ಕ್ಯಾನ್ ಕಾಪಿ ತಗೊಳ್ಬೇಕಂದಾಗ ಇಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದು ಎಸ್ ಅಂತ ಇದೆಯಲ್ಲ, ಇದು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕ್ಲಿಕ್ ಮಾಡಿ ನೋ ಇರೋದನ್ನ ಎಸ್ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಆಟೋಮೆಟಿಕ್ ಆಗಿ 400 ರುಪೀಸ್ ಬರುವಂತದ್ದಾಗಿರುತ್ತೆ. ನೀವು ಅಮೌಂಟ್ ಕಟ್ಟಬೇಕಾಗಿರುವಂತದ್ದು 400 ರುಪೀಸ್ ಇರುವಂತದ್ದಾಗಿರುತ್ತೆ. ಆನ್ಲೈನ್ ಫೀ ಕಟ್ತಾ ಇರುವಂತ ಸಂದರ್ಭದಲ್ಲಿ ಇಲ್ಲಿ ಏನಾಗುವಂಥದ್ದು ಅದರ ಒಂದು ಚಾರ್ಜಸ್ ಸಹ ಕಟ್ಟಬೇಕಾಗಿರುವಂತದ್ದು ಆಗಿರುತ್ತೆ. 400 ಪ್ಲಸ್ 10 ರುಪೀಸ್ ಇರುವಂತದ್ದಾಗಿರುತ್ತೆ. ನೀವು ಬ್ಯಾಂಕ್ನಲ್ಲಿ ಹೋಗಿ ಕಟ್ಟಬೇಕಾದಾಗ 400 ಪ್ಲಸ್ 20 ರುಪೀಸ್ ಬರುವಂತದ್ದಾಗಿರ್ತದೆ. ಈಗ ಸೆಲೆಕ್ಟ್ ಮಾಡಿ ಆದ ನಂತರ ಇಲ್ಲಿ ನೆಕ್ಸ್ಟ್ ಏನ್ ಮಾಡ್ತೀವಿ, ಇಲ್ಲಿ ಕೆಳಗಡೆ ಬರುವಂತದ್ದು. ಇಲ್ಲಿ ಬಂದಾಗ ಏನಿರುವಂತದ್ದಾಗಿರ್ತದೆ, ಕ್ಯಾಂಡಿಡೇಟ್ ಮೊಬೈಲ್ ನಂಬರ್. ಇಲ್ಲಿ ಮೊಬೈಲ್ ನಂಬರ್ ಅನ್ನ ಎಂಟರ್ ಮಾಡಬೇಕಾಗಿರುವಂತದ್ದು. ಅದಾದ ನಂತರ ಇಲ್ಲಿ ಇಮೇಲ್ ID optional ಆಗಿರುವಂತದ್ದಾಗಿರುತ್ತೆ. ಇಲ್ಲಿ ಅಡ್ರೆಸ್ ಅನ್ನ, ನಿಮ್ಮ ಅಡ್ರೆಸ್ ಅನ್ನ, ತಾಲೂಕವನ್ನ ಮತ್ತು ಪಿನ್ ಕೋಡ್ ಅನ್ನ ಎಂಟರ್ ಮಾಡಿ ಜನರೇಟ್ OTP. ಮೊಬೈಲ್ಗೆ ಒಂದು OTP ಬರ್ತದೆ, ಆ ನಂಬರ್ಗೆ ಬಂದಿರುವಂತಹ OTP ಅನ್ನ ಎಂಟರ್ ಮಾಡಬೇಕಾಗಿರುವಂತದ್ದು. ನಾನೀಗ ಫಾಸ್ಟ್ ಆಗಿ ಮೊಬೈಲ್ ನಂಬರ್ ಅನ್ನ ಮತ್ತು ಅಡ್ರೆಸ್ ಅನ್ನ ಹಾಕಿ OTP ನ ಗೆಟ್ ಕೊಡ್ತೀನಿ. ನೀವು ಸಹ ಈ ರೀತಿ ಕಂಟಿನ್ಯೂ ಮಾಡ್ಕೊಳ್ಬಹುದಾಗಿರುತ್ತೆ.
ಇಲ್ಲಿ OTP ಅನ್ನು ಎಂಟ್ರಿ ಮಾಡಿದ ನಂತರ ಮೇಕ್ ಪೇಮೆಂಟ್ ಅಂತ ಹೇಳಿ ಬರುವಂತದ್ದಾಗಿರುತ್ತೆ. ಈ ಮೇಕ್ ಪೇಮೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಮೆಂಟ್ ಗೇಟ್ವೇಗೆ ತೆರೆದುಕೊಳ್ಳುವಂತದ್ದಾಗಿರುತ್ತೆ. ಇಲ್ಲಿ ಪೇಮೆಂಟ್ ಗೇಟ್ವೇಗೆ ತೆರೆದುಕೊಳ್ಳುತ್ತದೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಇರ್ತದೆ, cash on payment, online payment ಅಂತ ಇರುತ್ತೆ. ಇಲ್ಲಿ ನಾವು ಆನ್ಲೈನ್ ಪೇಮೆಂಟ್ ಅನ್ನು ಸೆಲೆಕ್ಟ್ ಮಾಡ್ತಾ ಇರುವಂತದ್ದು. ಹಾಗಾಗಿ ಇಲ್ಲಿ ಕರ್ನಾಟಕ 1 ಅಂತ ಹೇಳಿ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ. ಸಬ್ಮಿಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಡೀಟೇಲ್ಸ್ ಮೇಕ್ ಪೇಮೆಂಟ್, ಪೇಮೆಂಟ್ ನ ಡೀಟೇಲ್ಸ್ ಇರುವಂತದ್ದಾಗಿರ್ತದೆ. ಚಲನ್ ನಂಬರು, ರಿಜಿಸ್ಟರ್ ನಂಬರು, ಅಮೌಂಟ್ ಎಷ್ಟಿದೆ ಅಂತ ಹೇಳಿ ತೋರಿಸ್ತಾ ಇರುವಂತದ್ದಾಗಿರ್ತದೆ. ಇಮೇಲ್ ID, phone number, ಇನ್ನು ಪ್ರಾಡಕ್ಟ್ ಇನ್ಫಾರ್ಮೇಶನ್ಗೆ ಸಂಬಂಧಿಸಿದಂತೆ ಯಾವುದು ಫೋಟೋ ಕಾಪಿಗೆ ಅಪ್ಲಿಕೇಶನ್ ಸಲ್ಲಿಸ್ತಾ ಇರುವಂತದ್ದು. ಇಲ್ಲಿ ಪೇ now ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗಿರುವಂತದ್ದು. ಇಲ್ಲಿ QR code ಬಂದಿರ್ತದೆ. QR code ಅನ್ನ ಸ್ಕ್ಯಾನ್ ಮಾಡಿ ಪೇ ಅಂತ ಹೇಳಂದು ನೆಕ್ಸ್ಟ್ ಪ್ರಿಂಟ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುವಂತದ್ದು. ಇದು ಆದ ನಂತರ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗಿರುವಂತದ್ದಾಗಿರ್ತದೆ. ಅದು ಆದ ನಂತರ 1 or 2 day ಬಿಟ್ಟು ಮತ್ತೆ ಇಲ್ಲಿ ಏನ್ ಮಾಡ್ಬೇಕಾಗಿರುವಂತದ್ದು, ಇಲ್ಲಿ ಬಂದು ನಮ್ಮ ಒಂದು ರಿಜಿಸ್ಟರ್ ನಂಬರ್ ಅನ್ನ ಇಲ್ಲಿ ಬರ್ತೀವಿ. ಇಲ್ಲಿ ಬಂದಾದ ನಂತರ ಆನ್ಲೈನ್ ಅಪ್ಲಿಕೇಶನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, check here to know status of application ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ, ಅಪ್ಲಿಕೇಶನ್ ನಂಬರ್ ಇಲ್ಲಿ ಬಂದಿರುತ್ತೆ ಅಲ್ವಾ, ನಮಗೆ ಮೊಬೈಲ್ಗೆ ಬಂದಿರುವಂತ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಆ ಅಪ್ಲಿಕೇಶನ್ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಿ ಮತ್ತೆ ಚೆಕ್ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಈ ರೀತಿಯಾಗಿ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಅನ್ನ ನಾವು ಸಬ್ಮಿಟ್ ಮಾಡಬಹುದಾಗಿರುವಂತದ್ದು.